Katera ಸಿನಿಮಾದ ಟೈಟಲ್ ಈಗ ವಿವಾದಕ್ಕೆ ಈಡಾಗಿರುವಂತದ್ದು. ಉಮಾಪತಿ ಅವರು ಟೈಟಲ್ ನಾನ್ ಕೊಟ್ಟೆ, ಜೊತೆಗೆ ಕತೆ ನಾನ್ ಬರೆಸ್ದೆ ಅಂತ ಹೇಳ್ಕೊಂಡಿದ್ರೆ, ಇತ್ತ darshan ಅವರು ಇವತ್ತು ಟೈಟಲ್ ನಾನ್ ಕೊಟ್ಟಿರುವಂತದ್ದು ಅಂತ ಹೇಳೋ ಮೂಲಕ ಉಮಾಪತಿ ಅವರಿಗೆ ಕೌಂಟರ್ ಕೊಟ್ಟಿರುವಂತದ್ದು. ಸೊ ಇದರ ಸತ್ಯ ಸತ್ಯತೆ ಏನಿದೆ ಅನ್ನೋದು ನಮಗೆ ಫಿಲಿಂ ಚೇಂಬರ್ ನಲ್ಲಿ ಅಷ್ಟೇ ಗೊತ್ತಾಗುವಂತದ್ದು. ಈಗ ಫಿಲಿಂ ಚೇಂಬರ್ ನಲ್ಲಿ ನಾನಿದ್ದೀನಿ. ನನ್ನ ಜೊತೆ ಆ, ಏನು ಫಿಲಿಂ ಚೇಂಬರ್ ಅಧ್ಯಕ್ಷರಾದ NM Suresh ಅವರಿದ್ದಾರೆ. ಅವರು ಈ ಟೈಟಲ್ ಯಾವಾಗ ರಿಜಿಸ್ಟರ್ ಆಯ್ತು, ಯಾರಿಂದ ಯಾರಿಗೆ ಈ ಟೈಟಲ್ ಸಿಕ್ತು ಅನ್ನೋದನ್ನ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾರೆ. ಸರ್, ನೀವೀಗ ನೋಡ್ತಾ ಇದ್ರಿ ಏನೆಲ್ಲ ಆಯ್ತು, ಆ, darshan ಸರ್ ಹೇಳಿದ್ದು ಮತ್ತೆ ಉಮಾಪತಿ ಸರ್ ಹೇಳಿದ್ದು ನೋಡಿದ್ರಿ. ಸೊ ನಮ್ಗೆ ಇದ್ರ ಬಗ್ಗೆ ಟ್ರೂತ್ ಗೊತ್ತಾಗೋದು ಅದು ಫಿಲಿಂ ಚೇಂಬರ್ ಅಲ್ಲಿ ಮಾತ್ರ. ಯಾಕಂದ್ರೆ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಅಂತಾರೆ ಮೊದಲಿಗೆ ಬರೋದೇ ಫಿಲಿಂ ಚೇಂಬರ್ಗೆ. ಸೊ ಏನ್ ಹೇಳ್ತೀರಿ ಸರ್?
ಈಗ ಇದು ಕಾಂಟ್ರವರ್ಸಿ ನಾನು ನೋಡ್ತಾ ಇದ್ದೀನಿ. ಇದು ಕಾಂಟ್ರವರ್ಸಿ ಇಂಟರ್ನಲ್ ಸಮಸ್ಯೆ ಅಷ್ಟೇ. ಇದು ಇದು ಬ ಸಮಸ್ಯೆ ಬಾರ್ಟರ್ ಸಿಸ್ಟಮಲ್ಲಿ, ಬಾರ್ಟರ್ ಸಿಸ್ಟಮ್ ಅಂತಲ್ಲ, exchange of goods to goods ಅಂತ. ಈಗ ಏನಾಗಿದೆ ಅಂದರೆ, ಎಂಟು ಎಂಟು ಏಳು ಎರಡು ಸಾವಿರದ ಹದಿನೇಳರಲ್ಲಿ ಉಮಾಪತಿ ಅವರು ಇದು ಟೈಟಲ್ ರಿಜಿಸ್ಟರ್ ಮಾಡ್ತಾರೆ ಫಸ್ಟು.
ಫಸ್ಟ್. ಹ್ಮ್
ಆಮೇಲೆ ಅದನ್ನು ಹದಿನೈದು ಹನ್ನೆರಡು ಹದಿನೆಂಟರಲ್ಲಿ ಅದೇ ಉಮಾಪತಿಯವರು ಎಂ ಜಿ ರಾಮಮೂರ್ತಿಗೆ ಟೈಟ್ಲು ವಾಲಂಟಿಯರ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಎಷ್ಟು ಒಂದ್ ವರ್ಷ ಆದ್ಮೇಲೆ?
ಒಂದು ವರ್ಷ ಆದಮೇಲೆ.
ಹ್ಮ್
ಅವರು ಒಂದು ವರ್ಷ ಸುಮ್ಮನೆ ಏನು ಮಾಡಿಲ್ಲ ಅವರು.
ಹ್ಮ್ ಹ್ಮ್
ಅದು ಫಾರ್ ಫಾರ್ that ಎಕ್ಸ್ಚೇಂಜಿಗೋಸ್ಕರ ಅವ್ರ ಮದಗಜ ಟೈಟ್ಲನ್ನ ಮದಗಜ ಟೈಟ್ಲನ್ನ ಉಮಾಪತಿಯವರ ಬ್ಯಾನರಿಗೆ ಟ್ರಾನ್ಸ್ಫರ್ ಮಾಡ್ತಾನೆ.
ಹ್ಮ್ ಮಾಡ್ತಾರೆ.
ಆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲೇ ಮಾಡಿರುವಂಥದ್ದು. After gap of five years, ಅಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆವಾಗ ಕಾಟೇರಾನ ಕಾಟೇರ ಸಿನಿಮಾ ರಾಕ್ಲೈನ್ ಬ್ಯಾನರಿಗೆ ಎಂ ಜಿ ರಾಮಮೂರ್ತಿ ಟ್ರಾನ್ಸ್ಫರ್ ಮಾಡ್ತಾರೆ. ಅಷ್ಟೇ ಇದು ಡಿಫ್ರೆನ್ಸ್.
ಹ್ಮ್ ಹ್ಮ್
ಯಾಕಂದರೆ ಇದರಲ್ಲಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಡೈಟ್ ಟೈಟ್ಲ್ಗಳು ಎಕ್ಸ್ಚೇಂಜ್ ಮಾಡ್ಕೊಂತಾರೆ ಪ್ರೊಡ್ಯೂಸರ್ಸ್ಗಳು. ಆ ಟೈಮಲ್ಲಿ ಉಮಾಪತಿ ಅವರು ಏನೋ ಅವ್ರಿಗೆ ಮದಗಜ ಬೇಕಾಗಿತ್ತೇನೋ ಅನ್ಸುತ್ತೆ. ಅದಕ್ಕೆ ಅವರು ಕಾಟೇರ ಟೈಟ್ಲನ್ನು ರಾಮಮೂರ್ತಿಯವ್ರಿಗೆ ಕೊಟ್ಟು, ರಾಮಮೂರ್ತಿಯವರು ಆ ಮುಂದೆ ಇನ್ subsequent after gap of five years ಅದನ್ನೇನು ಮಾಡ್ಯಾರ, ಇವರಿಗೆ ರಾಕ್ಲೈನ್ ಕೂಡ. ಇದೆಲ್ಲ ಸಿನಿಮಾದಲ್ಲಿ common.
Hmm
Actually in fact beginning ಅವ್ರು ಉಮಾಪತಿ ಹಾಕಿದ್ರು ಕೂಡ ಅವ್ರದ್ದು ಎಕ್ಸ್ಚೇಂಜ್ ಮಾಡಿ ಬ ಮದಗಜ ಮಾಡಿದ್ದಾರೆ. ಅಷ್ಟೇ ಇದೆ ಕಾಂಟ್ರವರ್ಸಿ, ಇನ್ನೇನಿಲ್ಲ.
ಹ್ಮ್ ಹ್ಮ್
It is a very small issue, it has become big. I don't know why it has happened and all. Ultimately they should come to the film chamber of commerce. In in ಇಂಥ ಸಮಸ್ಯೆಗಳು ಟಿ ವಿನಲ್ಲಿ ಸುಮ್ಮನೆ ಅವ್ರು ಮಾತಾಡೋದು, ಇವ್ರು ಮಾತಾಡೋದು, it is not good ಅನ್ಸುತ್ತೆ ನನಗೇನೋ.
ಹ್ಮ್
ಬಟ್ ನನ್ನ ಪ್ರಕಾರ ಇದು ಟೈಟ್ಲು ಭಾಳ ಸಿಸ್ಟಮೆಟಿಕ್ ಆಗಿ ಲೀಗಲ್ ಆಗಿ ಅವರ ರಾಕ್ಲೈನರಿಗೆ ಟ್ರಾನ್ಸ್ಫರ್ ಮಾಡೋದಂತೂ ಸತ್ಯ.
ಹ್ಮ್
ಎಂ ಜಿ ರಾಮಮೂರ್ತಿ ಅವರು ರಾಕ್ಲೈನ್ ಕೊಂಡು ಅದು ಐದು ವರ್ಷ ಆದಮೇಲೆ.
ಹ್ಮ್
ಅವರು ಮಾಡೋದು ಹದಿನೇಳು, ಹದಿನೇಳಕ್ಕೂ ಇಪ್ಪತ್ತ್ಮೂರು ಇದ್ರದ ಗ್ಯಾಪ್ ಆಫ್ ಸಿಕ್ಸ್ ಇಯರ್ಸ್.
ಹ್ಮ್
ಅದು ಪಿಕ್ಚರ್ ಸಕ್ಸಸ್ ಆದಮೇಲೆ ಇವೆಲ್ಲ ಮಾತು ಬರೋದು. ಏನೋ ಇದೆಲ್ಲ ಆಗ್ಬಾರ್ದು ಅಂತ ನನ್ನ ಅನಿಸಿಕೆ. ಒಂದು ಸಿನಿಮಾ ಗೆದ್ದಿದೆ ಈಗ, ಗೆದ್ದು ಸಕ್ಸಸ್ಫುಲ್ಲಾಗಿ ಕರ್ನಾಟಕದಲ್ಲೇ ಒಂದು ಹೆಮ್ಮೆ ಅನಿಸಿದೆ.
ಹೌದು.
ವಿಚಾರಗಳು ಅಲ್ಲಿಗೆ ಕ್ಲೋಸ್ ಮಾಡಿಕೊಂಡು ಮ್ಯಾಟ್ರನ್ನ ಎಂಡ್ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ.